ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ನಾಡಿನ ವೀರ ಸೇನಾನಿ, ಕನ್ನಡಿಗ, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ಆದ ಶ್ರೀ ಶಿವರಾಮಯ್ಯಗೌಡ ಅವರು ಸಿಂಧನೂರಿಗೆ ಆಗಮಿಸ್ತಾ ಇದ್ದು, ಅವರಿಗೆ ತುಂಬು ಹೃದಯದ ಹಾರ್ದಿಕ ಸ್ವಾಗತ. ಶ್ರೀಯುತ ರಾಜ್ಯಾಧ್ಯಕ್ಷರು ನಮ್ಮ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿಗೆ ಬರಲು ಇಚ್ಛಿಸುವುದೇ ಅತ್ಯಂತ ಹಿತಕರ ಸಂಗತಿ. ಯಾಕಪ್ಪ ಅಂದ್ರೆ ರಾಜ್ಯಾಧ್ಯಕ್ಷರು ನಮ್ಮ ಕರವೇ ತಾಲೂಕು ಅಧ್ಯಕ್ಷ ಜೆ ಸುರೇಶ್ ಗೊಬ್ಬಾರ್ಕಲ್ ಮತ್ತು ಕರವೇ ಮುಖಂಡರ ಒತ್ತಾಯದ ಮೇರೆಗೆ ನಮ್ಮ ತಾಲೂಕಿಗೆ ಬಂದಿದ್ದು ನಮಗೆ ತುಂಬಾ ಸಂತೋಷ ತರುವ ಸುದ್ದಿ. ಸಿಂಧನೂರಿನ ಎಲ್ಲಾ ಕರವೇ ಅಧ್ಯಕ್ಷರು ಮತ್ತು ಮುಖಂಡರು ಎಲ್ಲರೂ ಕೂಡ ಸೇರಿ ರಾಜ್ಯ ಅಧ್ಯಕ್ಷರಿಗೆ ಸನ್ಮಾನ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಕರವೇ ತಾಲೂಕು ಅಧ್ಯಕ್ಷರು ಆದ ಜಿ ಸುರೇಶ್ ಗೊಬ್ಬರ್ಕಲ್ ಮತ್ತು ಪ್ರಧಾನ ಕಾರ್ಯದರ್ಶಿಯಾದ ನಿರುಪಾದಿ ಕುನ್ನಾಟಗಿ ಮತ್ತಿತರರು ಪಾಲ್ಗೊಂಡಿದ್ರು.
ಸಿಂಧನೂರು ತಾಲೂಕಿನ ಎಲ್ಲ ನನ್ನ ಕನ್ನಡದ ಸಹೋದರರಿಗೆ ಬಹಳ ಹೃದಯಪೂರ್ವಕವಾಗಿ ವಂದಿಸ್ತಾ ಇದ್ದೀನಿ. ಈ ಭಾಗದಲ್ಲಿ ಬಹಳ ಹಿಂದೆ ನಾನು ಪ್ರವಾಸಗಳು ಮಾಡಿ ಸಾಕಷ್ಟು ಸಾರಿ ಸಿಂಧನೂರಿಗೂ ಬಂದಿದ್ದೀನಿ. ಆದರೆ ಎಲ್ಲ ಒಂದು ಸರಿ ಸಂಘಟನೆ ಕ್ರಿಯಾಶೀಲವಾಗಿ ಕ್ರಿಯಾತ್ಮಕ ಚಟುವಟಿಕೆಗಳಿಂದ ಸ್ವಲ್ಪ ದೂರ ಆಯಿತು. ಆದರೆ ಇತ್ತೀಚೆಗೆ ಸುರೇಶ್ ಮತ್ತು ಅವರ ತಂಡ ಬಹಳ ಅರ್ಥಪೂರ್ಣವಾಗಿ ಕ್ರಿಯಾಶೀಲ ಚಟುವಟಿಕೆಗಳು ಮಾಡೋದ್ರ ಮುಖಾಂತರ ಈ ಕಚೇರಿಯನ್ನು ಉದ್ಘಾಟನೆ ಮಾಡಿ ಸಂಘಟನೆಯನ್ನ ಬೆಳೆಸೋ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಸುರೇಶ್ ಮತ್ತು ಅವರ ತಂಡದವರು ಯಾರು ಕೈ ಜೋಡಿಸಿದ್ದಾರೆ ಎಲ್ರಿಗೂ ಸಹ ನಾನು ಮತ್ತೊಮ್ಮೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸೋಕೆ. ಇಂಥ ಸಂದರ್ಭದಲ್ಲಿ ಈಗಾಗಲೇ ಬೆಳಗ್ಗೆ ನಾನು ಅಲ್ಲಿ ಬಂದಾಗ ಮಾತಾಡಿದ್ದೀನಿ, ಪುನಃ ಅದನ್ನೇ ಪುನರಾವರ್ತನೆ ಮಾಡಿದ್ರೆ ಸರಿಯಾಗಲ್ಲ. ಆದರೂ ಒಂದು ಕೆಲವು ಮಾತುಗಳು ಹೇಳ್ಬೇಕಾಗತ್ತೆ. ಸಂಘಟನೆ ಅಂದರೆ ಏನು, ಸಂಘಟನೆ ಯಾಕೆ ಬೇಕು, ಇದರ ಸಿದ್ಧಾಂತಗಳೇನು, ಸಂಘಟನೆಯ ನಿಲುವುಗಳೇನು ಅಂತಕ್ಕಂಥದ್ದು ಪ್ರತಿಯೊಬ್ಬರು ತಿಳ್ಕೊಬೇಕಾಗತ್ತೆ. ಸಂಘಟನೆ ಒಳಗಡೆ ಜಾತಿ ಧರ್ಮಗಳ ಲವಲೇಶವು ಸುಳಿಬಾರ್ದು. ನಮಗೆ ಕನ್ನಡವೇ ಜಾತಿ, ಕನ್ನಡವೇ ಧರ್ಮ ಅನ್ನೋ ಸಿದ್ಧಾಂತವನ್ನು ಪ್ರಬಲವಾಗಿ ಇಟ್ಕೋಬೇಕು. ನಮ್ಗೆ ದೇವರು ಕನ್ನಡವೇ ಅಂತಕ್ಕಂಥದ್ದು ನಾವು ಇಟ್ಕೋಬೇಕು. ಆ ಜಾತಿ, ಆ ಧರ್ಮ, ಈ ಈ ಈ ಕೋಮ್ನೋನು ಆ ಕೋಮ್ನೋನು ಅಂತಕ್ಕಂಥ ವಿಷಯಗಳು ಸಂಘಟನೆ ಒಳಗೆ ಸುಳಿಬಾರ್ದು. ನಮ್ಮ ನಿಲುವು ಕರ್ನಾಟಕದ ಅಸ್ಮಿತೆಗೆ ಧಕ್ಕೆ ಆದಾಗ ನಾವೆಲ್ಲ ಸೇರಿ ಒಗ್ಗೂಡಿ ಕರ್ನಾಟಕದಾಗಿರೋ ಅನ್ಯಾಯವನ್ನ ನಾವು ನ್ಯಾಯವನ್ನು ಪಡೆಯೋದಕ್ಕೆ ದಿಟ್ಟತನದಲ್ಲಿ ಹೋರಾಟ ಮಾಡುವಂಥ ದೊಡ್ಡ ಸಂಘಟನೆಯಾಗಿ ಬೆಳೆಸಬೇಕು ಅಂತಕ್ಕಂಥದ್ದು ಎರಡನೇದು.